ಕಬ್ಬು ಪುಡಿ ಮಾಡುವ ಸಮಯದಲ್ಲಿ ಸಂಚಾರ ನಿಯಮಗಳನ್ನು ಪಾಲಿಸಬೇಕು: ಸಿಪಿಐ ತಳವಾರ. ಅಪಘಾತಗಳನ್ನು ತಡೆಗಟ್ಟಲು ವಾಹನಗಳ ಮೇಲೆ ಪ್ರತಿಫಲಕಗಳು ಮತ್ತು ರೇಡಿಯಂ ಬಳಸಿ. ಎಸ್ ವೀಕ್ಷಕರೇ, ಹೆಚ್ಚುತ್ತಿರುವ ಅಪಘಾತಗಳನ್ನು ತಡೆಗಟ್ಟಲು ವಾಹನ ಮಾಲೀಕರು ಸಂಚಾರ ನಿಯಮಗಳನ್ನು ಪಾಲಿಸಬೇಕು. ವಿಶೇಷವಾಗಿ ಕಬ್ಬು ಪುಡಿ ಮಾಡುವ ಸಮಯದಲ್ಲಿ ಕಬ್ಬು ವಾಹನಗಳಿಂದ ಉಂಟಾಗುವ ಅಪಘಾತಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಆದ್ದರಿಂದ ಸಂಚಾರ ನಿಯಮಗಳನ್ನು ಪಾಲಿಸುವುದರ ಜೊತೆಗೆ ಕಬ್ಬು ಸಾಗಿಸುವ ವಾಹನ ಮಾಲೀಕರು ತಮ್ಮ ವಾಹನಗಳ ಮುಂಭಾಗ ಮತ್ತು ಹಿಂಭಾಗದಲ್ಲಿ ಪ್ರತಿಫಲಕಗಳನ್ನು ಅಳವಡಿಸಬೇಕು ಮತ್ತು ರಾತ್ರಿಯಲ್ಲಿ ಜೋರಾಗಿ ಧ್ವನಿ ವ್ಯವಸ್ಥೆಗಳು ಮತ್ತು ಪ್ರಕಾಶಮಾನವಾದ ಹೆಡ್ಲೈಟ್ಗಳನ್ನು ಬಳಸುವುದನ್ನು ತಪ್ಪಿಸಬೇಕು. ಈ ರೀತಿಯಾಗಿ ಸಿಪಿಐ ಬಿಎಸ್ ತಲ್ವಾರ್ ಮನವಿ ಮಾಡಿದ್ದು, ಈ ಉಪಕ್ರಮವನ್ನು ಪೊಲೀಸ್ ಆಡಳಿತವು ಇಲ್ಲಿನ ಹಾಲ್ ಶುಗರ್ ಕಾರ್ಖಾನೆ ಕೆಲಸದ ಸ್ಥಳದಲ್ಲಿ ಕಾರ್ಯನಿರ್ವಹಿಸಿದರು. ನಿಪ್ಪಾಣಿ ಪೊಲೀಸ್ ವೃತ್ತವು 2 ದಿನಗಳಲ್ಲಿ ಸುಮಾರು 200 ವಾಹನಗಳಲ್ಲಿ ಪ್ರತಿಫಲಕಗಳು ಮತ್ತು ರೇಡಿಯಂ ಪೆಟ್ಟಿಗೆಗಳನ್ನು ಅಳವಡಿಸದೆ ಮತ್ತು ಮುಂಬರುವ ಅವಧಿಯಲ್ಲಿ ಈ ಅಭಿಯಾನವು ಒಂದು ವಾರ ಮುಂದುವರಿಯುತ್ತದೆ. ಇದಕ್ಕಾಗಿ ಕಬ್ಬು ಸಾಗಣೆ ವಾಹನ ಮಾಲೀಕರು ಮತ್ತು ಕಾರ್ಖಾನೆ ಮಾಲೀಕರು ಈ ಅವಧಿಯಲ್ಲಿ ಅಪಘಾತಗಳನ್ನು ತಡೆಗಟ್ಟಲು ಪೊಲೀಸ್ ಆಡಳಿತದೊಂದಿಗೆ ಸಹಕರಿಸಬೇಕೆಂದು ಸಿಪಿಐ ತಳವಾರ್ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಇಲ್ಲಿನ ಹಾಲ್ ಶುಗರ್ ಕಾರ್ಖಾನೆ ಕೆಲಸದ ಸ್ಥಳ ಹಾಗೂ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೋಗಿ ಬರುವ ಕಬ್ಬು ಸಾಗಣೆ ಮಾಡುತ್ತಿರುವ ವಾಹನಗಳಿಗೆ ಪ್ರತಿಫಲಕಗಳು ಮತ್ತು ಕೆಂಪು ಪಟ್ಟಿಯನ್ನ ಅಳವಡಿಸುವ ಮೂಲಕ ಮುನ್ನೆಚ್ಚರಿಕೆ ವಹಿಸುತ್ತಿದ್ದಾರೆ. 20ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿ 2 ದಿನಗಳಿಂದ ಈ ಅಭಿಯಾನಗಳಲ್ಲಿ ಭಾಗವಹಿಸಿದ್ದು, ಬಸವೇಶ್ವರ್ ಪೊಲೀಸ್ ಇನ್ಸ್ಪೆಕ್ಟರ್ ರಮೇಶ್ ಪವಾರ್ ಮಾಹಿತಿ ನೀಡಿದ್ದಾರೆ. ನಿಪ್ಪಾಣಿ ಪ್ರದೇಶವು ಗಡಿ ಪ್ರದೇಶವಾಗಿದೆ ಎಂದು ಸಬ್ ಇನ್ಸ್ಪೆಕ್ಟರ್ ಪವಾರ್ ಹೇಳಿದ್ದು, ಆದ್ದರಿಂದ ಈ ಪ್ರದೇಶದ ಮೂಲಕ ರಾಷ್ಟ್ರೀಯ ಹೆದ್ದಾರಿ ಸೇರಿದಂತೆ ಇತರ ರಸ್ತೆಗಳಲ್ಲಿ ಕಬ್ಬು ಸಾಗಿಸುವ ವಾಹನಗಳು ಹೆಚ್ಚಿನ ಸಂಖ್ಯೆಯಲ್ಲಿವೆ. ಈ ಹಿನ್ನೆಲೆಯಲ್ಲಿ ಕಬ್ಬು ಸಾಗಿಸುವ ವಾಹನ ಮಾಲೀಕರು ಹಾಗೂ ಕಾರ್ಖಾನೆ ಆಡಳಿತವು ಪೊಲೀಸ್ ಆಡಳಿತದ ಮನವಿಗೆ ಸಹಕರಿಸಬೇಕು ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಕಬ್ಬು ಸಾಗಿಸುವ ಟ್ರ್ಯಾಕ್ಟರ್ಗಳು, ಟ್ರಕ್ಗಳು, ಎತ್ತಿನ ಬಂಡಿಗಳ ಜೊತೆಗೆ ಅಪಾಯಕಾರಿ ತಿರುವುಗಳು ಮತ್ತು ಸ್ಥಳಗಳಲ್ಲಿ ಪ್ರತಿಫಲಕಗಳು ಮತ್ತು ಅಂತಹದ್ದೇ ಸೂಚನೆಗಳು ಹಾಗೂ ರೇಡಿಯಂ ಬೋರ್ಡ್ಗಳನ್ನು ಅಳವಡಿಸುವ ಮೂಲಕ ಅಪಘಾತಗಳನ್ನು ತಡೆಗಟ್ಟಲು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಲಾಯಿತು.